ಆಪೋಸಿಟ್ ಟೀಮ್ ಅವ್ರಿಗೆ ಬ್ಯಾಂಗ್ಳೂರ್ ಪಿಚ್ಚಲ್ಲಿ ಬ್ಯಾಂಗ್ಳೂರ್ ಅವ್ರ ಮೇಲೆ ಆಡೋದಂದರೆ ಸಖತ್ ಇಷ್ಟ. 2 ಪಾಯಿಂಟ್ಸ್ ಸುಮ್ಮನೆ ಸಿಗುತ್ತಲ್ಲ, ಏನೂ ಕಷ್ಟಪಡಬೇಕಾಗಿಲ್ಲ, ಫೈಟ್ ಕೊಟ್ಟಿಲ್ಲ, ಏನಿಲ್ಲ. ನಮ್ಮ RCB ದರಿದ್ರಕ್ಕೆ ಟಾಸ್ ವಿನ್ ಆಗಲ್ಲ, ಮ್ಯಾಚು ವಿನ್ ಆಗಲ್ಲ, ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ಬರಲ್ಲ, ಏನು ಅಂತ ಗೊತ್ತಾಗ್ತಿಲ್ಲ. ನಿನ್ನೆ ಫಸ್ಟ್ ಇನ್ನಿಂಗ್ಸಲ್ಲಿ ಮಳೆ ಬಂದು ಆ್ಯಕ್ಚುಲಿ ಓಕೆ ಟಾಸ್ ಇಂಪಾರ್ಟೆಂಟ್ ಆಗುತ್ತೆ, ಸಖತ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಿನ್ನೆನೇ ಗೊತ್ತಾಯ್ತು. ಎಲ್ಲರೂ ಟಾಸ್ ಏನು ಇಂಪಾರ್ಟೆಂಟ್ ಆಗಲ್ಲ ಹಂಗೆ ಹಿಂಗೆ ಅಂತಿದ್ರು. ಬಟ್ ಆ ಪಿಚ್ಚಲ್ಲಿ ಸ್ಟ್ರೋಕ್ ಮೇಕಿಂಗ್ ಎಷ್ಟು ಕಷ್ಟ ಆಗ್ತಿತ್ತು ಅಂದರೆ ಬ್ಯಾಟರ್ಸ್ಗೆ ಹೇಳೋಕ್ಕಾಗಲ್ಲ. ಯಪ್ಪ, ಬಾಲು ರಜತ್ ಪಾಟಿದಾರ್ ಒಂದು ಫೋರ್ ಹೊಡೆದ್ರು, ಅದು ಬೌಂಡ್ರಿ ಸೊ ಫೋರ್ ಹೊಡೆದಿಲ್ಲ, ಒಳ್ಳೆ ಸ್ಟ್ರೋಕ್ ಫೋರ್ ಹೋಗೋ ಬಾಲ್ ಅದು. ಬೌಂಡ್ರಿಗೆ ಇನ್ನೇನು 2-3 ಅಡಿ ಇದ್ದಂಗ್ಲೇ ಬಾಲ್ ನಿಂತೋಯ್ತು, ಅಲ್ಲೇ ನಿಂತೋಯ್ತು, ಮುಂದೆ ಮೂನು ಸಹ ಆಗಿಲ್ಲ, ಯಾರೋ ತಡ್ದಂಗೆ. ಅದೇನು ದರಿದ್ರನೋ ಏನೋ ಗೊತ್ತಿಲ್ಲ. ಮತ್ತೆ ಬೀಸ್ ಬೀಸ್ ಹೊಡಿತಿದ್ರು ಕನೆಕ್ಟ್ ಆಗ್ತಿಲ್ಲ. ಟಿಮ್ ಡೇವಿಡ್ ಮತ್ತು ಪಂಜಾಬ್ ಬ್ಯಾಟ್ಸ್ಮನ್ ಮೇ ಬಿ ಆಮೇಲೆ ಬೆಟರ್ ಆಗ್ತಾ ಹೋಗ್ತಿತ್ತು ಅನ್ಸುತ್ತೆ ಪಿಚ್ಚು. ಮತ್ತು ನಮಸ್ಕಾರ, welcome back to my new video. ಅದು ಇದು ಇದೇನಿಲ್ಲ, ಸಖತ್ ಬೋರ್ ಆಗಿಬಿಟ್ಟಿದೆ ನೆನ್ನೆ ಮ್ಯಾಚ್ ನೋಡಿ. ಬಟ್ ಟಿಮ್ ಡೇವಿಡ್ ಇಲ್ಲ ಅಂದಿದ್ರೆ ಅವ ಹೆಂಗೆ ಆಪತ್ ಬಂದವ. ಡಿವಿಲಿಯರ್ಸ್ ಆದಮೇಲೆ ಒಂದು ಒಳ್ಳೆ ಹೋಪ್ ಕೊಟ್ಟಿರೋದು. ಸಿ, ಈ ಥರ ಬ್ಯಾಟ್ಸ್ಮನ್ಗಳಿಗೆ ಸ್ವಲ್ಪ ಇವಾಗ ಪೂರನ್ನ ಹೆಂಗೆ ಆಡಿಸ್ತಿದ್ದಾರೆ LSG management, number of ball ಜಾಸ್ತಿ ಆಡಲಿ ಅಂತ, ಇವ್ರನ್ನೂ ಹಂಗೆ ಜಾಸ್ತಿ ಪ್ರಮೋಟ್ ಮಾಡಿ ಆಡಿಸ್ಬೇಕು. ಇಲ್ಲ ನಾನು 14 ಓವರ್ ಫಾರ್ಮೆಟಲ್ಲೂ ಸೇಮ್ ಪ್ಲೇಸಲ್ಲೇ ಕಳಿಸ್ತೀನಿ ಅಂದರೆ ಹೆಂಗಾಗುತ್ತೆ ಅದು? ನಿನ್ನೆ ಮನೋಜ್ ಭಾಂಡಗೆಗೆ ಪ್ಲೇಸ್ ಕೊಟ್ಟರು. ಆ ಸಿಚುವೇಶನಲ್ಲಿ ಬರ್ತಾನೆ ಅವ್ರಿಗೆ ಕೆಳಗಡೆ ಎಲ್ಲ ಇಳ್ದೋಗಿರುತ್ತೆ ನೀರು. ಆ ಸಿಚುವೇಶನ್ ಕೊಟ್ಟಾಗ ಏನಾಗುತ್ತೆ? ಬ್ಯಾಟಿಂಗ್ ಆಡಿದ್ದು ಫಸ್ಟ್ ಬಾಲ್ ಫೋರ್ ಹೊಡೆದ್ರು, ಒಂದು ಫಸ್ಟ್ 2 ಬಾಲ್ ಡಾಟ್ ಆಯಿತು, ಫೋರ್ ಹೊಡೆದ್ರು, ಮತ್ತೆ ಔಟು, ಸಾಲ್ಟು ಉಪ್ಪನ್ನ ಉಪ್ಪು ನೀರಲ್ಲಿ ಹಾಕಿ ಕರಗಿಸ್ಬಿಟ್ರು. ಅದಾದಮೇಲೆ ಕೊಹ್ಲಿನೂ 2 ಓವರ್ ಬ್ಯಾಟಿಂಗೇ ಆಡಿಲ್ಲ ಅವರು, ಬಾಲೇ ಮುಟ್ಟಿಲ್ಲ. ರಜತ್ ಪಾಟಿದಾರ್ ಬಂದರು, ಆಡ್ತಿದ್ರು. ದೇವದತ್ ಪಡಿಕಲ್ ಇರಲಿಲ್ಲ ಇವತ್ತು. ರಜತ್ ಪಾಟಿದಾರ್ ಒಂದು, ಆಮೇಲೆ ಕೊಹ್ಲಿ ಔಟ್ ಆದರು. ಸೇಮ್ ಹಾರಿಜಾಂಟಲ್ ಶಾಟ್ ಆಗಿ ಆಡಿ ಔಟ್ ಆಗ್ತಿರೋದು ಎಲ್ಲರೂ, ಆಲ್ಮೋಸ್ಟ್ ಎಲ್ಲರೂ ಹಂಗೆ ಔಟ್ ಆಗಿದ್ದು. ಅದಾದಮೇಲೆ ಲಿವಿಂಗ್ಸ್ಟನ್ ಸಾಕು ಸ್ವಾಮಿ, ಲಿವಿಂಗ್ಸ್ಟನ್ನ ಬಿಟ್ಬಿಡಿ ಪ್ಲೀಸ್. ಬೇರೆ ಜಾಕೋಬ್ ಬೆತಲ್ನೋ ಅಥವಾ ರೆಮೋರಿಯೋ ಶಫರ್ಡ್ನೋ ಇವ್ರಿಗೆ ಚಾನ್ಸ್ ಕೊಡಿಯಲ್ಲ. ಇನ್ನೂ ಎಷ್ಟು 7 ಮ್ಯಾಚ್ ಆಡಿಸಿ ಇನ್ನೂ ಅವ ಹೆಂಗೆ ಬಂದಾಗೆ ಪಿಚ್ ಕಂಡೀಷನ್ ಅಸೆಸ್ ಮಾಡಲ್ಲ, ನೋಡಲ್ಲ, ಏನಿಲ್ಲ. 4 ಮ್ಯಾಚ್ 7 ಮ್ಯಾಚಲ್ಲಿ ಒಂದು ಮ್ಯಾಚ್ ಏನೋ ಒಂದು ಅದು ಗೆಲ್ಲೋ ಮ್ಯಾಚು ಏನೋ ಬಂದು ದಡ ಬಡ ಅಂತ ಹೊಡೆದ್ರು, ಫಿನಿಶ್ ಆಯಿತು. ಇನ್ನೊಂದು ಮ್ಯಾಚು ಪ್ರೆಷರ್ ಇರೋ ಮ್ಯಾಚಲ್ಲಿ ಬಂದು ತಾನೇ ಆಡಬೇಕು. ಬಿಟ್ಬಿಡಿ ಸಾಕು ಅವ್ರನ್ನ ಆಡಿಸಿದ್ರೆ ಸಾಕು, ಬಿಟ್ಬಿಡಿ ಲಿವಿಂಗ್ಸ್ಟನ್ನ. ಕೊಹ್ಲಿ ಔಟ್ ಆದರು, ಲಿವಿಂಗ್ಸ್ಟನ್ ಔಟ್ ಆದರು, ಜಿತೇಶ್ ಶರ್ಮಾ ಬಂದು ಅದೇನು ಬೆಂಗಳೂರಲ್ಲಿ ಅದೇನು ರೋಗನೋ ಏನಪ್ಪ ಗೊತ್ತಿಲ್ಲ ಇವ್ರಿಗೆ. ಬೆಂಗಳೂರು ಅಂದರೆ ಸಾಕು ಆಡಲ್ಲ ಅಂತಾರೆ, ಅದೇನು ಕಷ್ಟ ಅಂತ ಗೊತ್ತಿಲ್ಲ. ಮೇ ಬಿ ಅದು ಫ್ಯಾನ್ಸ್ದು ಪ್ರೆಷರ್ ಏನಾದರೂ ತಗೋ ಅರ್ಥ ಅವ್ರಿಗೆ ಬರುತ್ತಾ, ಆಡಲೇಬೇಕು ಆಡಲೇಬೇಕು ಅನ್ನೋ ಹುಮ್ಮಸ್ಸಲ್ಲಿ ಏನೋ ಬಂದು ಬಂದು ಹೊಡೆದು ಔಟ್ ಆಗ್ತಿದ್ದಾರೆ ಗೊತ್ತ. ಓಕೆ, 14 ಓವರಲ್ಲಿ ಬಂದು ಇಂಟೆಂಟ್ ಕರೆಕ್ಟಾಗಿದೆ, ಬಟ್ ಪಿಚ್ ಕಂಡೀಷನ್ನ ಕರೆಕ್ಟಾಗಿ ಇದು ಮಾಡಬೇಕಲ್ವಾ, ಅಸೆಸ್ ಮಾಡಬೇಕು. ಹೆಂಗೆ ಆಗ್ತಿದೆ ಪಿಚ್ಚು, ಏನು ಆಪೋಸಿಷನ್ ಏನು ಥಿಂಕ್ ಮಾಡ್ತಿದ್ದಾರೆ, ಇದೆಲ್ಲ ಏನು ಮಾಡದೆ ಬಂದು ಬಂದಂಗೆ ಹೊಡಿತಿದ್ರೆ ಹೆಂಗೆ? ಇದೇ ಥರ ಆಗುತ್ತೆ ರಿಸಲ್ಟು. ನನಗಂತೂ ವರ್ಸ್ಟ್ ಅನಿಸ್ತು ನನ್ನ ಮ್ಯಾಚ್. ಏನಂದ್ರೆ ಅದೃಷ್ಟ ಚೆನ್ನಾಗಿದ್ದು 49 ಆಲ್ಮೋಸ್ಟ್ 35ಗೆ 5 ವಿಕೆಟ್ ಹೋಗಿತ್ತು.
ಇದೇನು ಇದು ಇನ್ನೂ ಅದನ್ನ ಆ ರೆಕಾರ್ಡ್ ಏನಾದರೂ ಬ್ರೇಕ್ ಮಾಡ್ತಾರ ಅಂತ ಅನ್ಕೋತಿದ್ದೆ ನಾನು. ಸದ್ಯ ಟಿಮ್ ಡೇವಿಡ್ ಕೃಪೆಯಿಂದ 26 ಬಾಲ್ಗೆ 50 ರನ್ನು. ಸಖತ್ ಹಿಂಗೆ ಆಡಿದ್ರೆ ಹಂಗೆ ಆಡಬೇಕು. ಸ್ವಲ್ಪ ನಿಧಾನಕ್ಕೆ ಹೋಗ್ಲಿ. ಒಂದು ಆ ಥರ ಪಿಚ್ಚಲ್ಲಿ ಇದ್ದಾಗ ಒಂದೆರಡು ಓವರ್ ನೋಡ್ಕೊಂಡು ಆಡಿದ್ರೆ ಏನಾಗುತ್ತೆ? ಏನೂ ಆಗಲ್ಲ. ಅಷ್ಟಷ್ಟು ಬೇಗ ಆಡಿ ಏನು ಸಾಧನೆ ಮಾಡೋದು? ಕಿಸ್ ಕಿಸ್ ಗುಡ್ಡೆ ಆಗೋದು ಏನಿದೆ? ಇವರು ಬಾಲ್ ಕನೆಕ್ಟ್ ಆಗ್ತಿಲ್ಲ ಗೊತ್ತಿಲ್ಲ, ಬಾಲ್ ಬ್ಯಾಟಿಗೆ ಬರ್ತಿಲ್ಲ ಅಂತ ಗೊತ್ತು, ಎಲ್ಲ ಗೊತ್ತು. ಮತ್ತೆ ಅದೇ ಶಾಟ್ ಹೊಡೆಯೋಕೆ ಹೋಗಿ ಅದು ಹಂಗೆ ಔಟ್ ಆಗೋದು. ಟಿಮ್ ಡೇವಿಡ್ ನೋಡಿ ಹೆಂಗೆ ಆಡಿದ್ರು. ಸ್ವಲ್ಪ ಟೈಮ್ ತಗೋಬೇಕು, ಪರವಾಗಿಲ್ಲ, ಏನಾಗುತ್ತೆ, ಆಮೇಲೆ ಮೇಕಪ್ ಮಾಡ್ಬೋದಲ್ವಾ ಇವು ನಿಮಗಿರೋ ಕೇಪಬಿಲಿಟಿಗೆ. ನನಗೆ ಕೊಹ್ಲಿ ಏನಕ್ಕೆ ಹಿಂಗೆ ಆಡ್ತಿದ್ದಾರೆ ಬೆಂಗಳೂರಲ್ಲಿ ಅಂತ ನನಗೆ ನಿಜ ಅರ್ಥ ಆಗ್ತಿಲ್ಲ. ಅವ್ರು ಯಾವಾಗಲೂ ನಾರ್ಮಲ್ ಅವ್ರ ಗೇಮ್ನ ಬಿಟ್ಬಿಟ್ಟಿದಾರ ಅಂತ. ಎಲ್ಲರೂ ಸಾಲ್ಟ್ ಆಗೋಕ್ಕಾಗಲ್ಲ, ಎಲ್ಲರೂ ಸಾಲ್ಟ್ ಹೊಡೆದಂಗೆ ಹೊಡೆಯೋಕ್ಕಾಗಲ್ಲ. ಇವ್ರ ಇವ್ರ ಗೇಮ್ ಇವ್ರು ಆಡಬೇಕು. ಒಳ್ಳೆ ಬಾಲಲ್ಲಿ ಸ್ಟ್ರೈಕ್ನ ರೊಟೇಟ್, ಸ್ಟ್ರೈಕ್ ಅಂದರೆ ಒಳ್ಳೆ ರನ್ ರೇಟ್ ಬೇಕು, ಒಳ್ಳೆ ರನ್ ಬೇಕು ಒಳ್ಳೆ ಸ್ಟ್ರೈಕಲ್ಲಿ. ಬಟ್ ಅದನ್ನ ಮಾಡಿದ್ರೆ ಸುಮ್ಮನೆ ಬಂದು ಬಂದು ಬೀಸ್ತಿರ್ತೀನಿ ನಾನು ಅಂದರೆ ಆಗಲ್ಲ. ಅಶ್ ಹಾಕಿರೋರು ಎಲ್ಲ ಪಂಜಾಬ್ ಕಡೆ ಎಲ್ಲ ಹಾಕಿರೋರ್ಗೆ ಎಲ್ಲರಿಗೂ ವಿಕೆಟ್ ಸಿಗುತ್ತೆ. ಹರ್ಪ್ರೀತ್ ಬ್ರಾರ್ನ ಬರೀ RCB ಮೇಲೆ ಇದ್ದಾಗ ಮಾತ್ರ ತರ್ಸ್ಕೋತಾರೆ, ಬೇರೆ ಯಾವ ಮ್ಯಾಚಲ್ಲೂ ಆಡಲ್ಲ. ಹಂಗೆ ಇವರು ಶ್ರೇಯಸ್ ಗೋಪಾಲ್ ರಾಜಸ್ಥಾನಲ್ಲಿ ಇದ್ರು, ಅವರು ಹಂಗೆ RCB ಮೇಲೆ ಇದ್ರೆ ಮಾತ್ರ ಕರ್ಕೊಂಬರೋರು. ಕೆಲವೊಬ್ರು ಇದ್ದಾರೆ, ಅವ್ರಿಗೆ RCB ಕಂಡ್ರೆ ಏನೋ ಒಂಥರ ಒಲವು. ಅವ್ರು ಬಂದ ವಿಕೆಟ್ ತೆಗೆದು ತೆಗಿತಾರೆ. ಎರಡು ವಿಕೆಟ್, ಒಂದು ವಿಕೆಟ್, ಎರಡು ವಿಕೆಟ್ ತೆಗೆದ್ರು. ಅರ್ಷದೀಪ್ ಸಿಂಗು, ಚಹಲ್ಗೆ ಎರಡು ವಿಕೆಟು, ಅಯ್ಯಪ್ಪ, ಮತ್ತೆ ಇನ್ನೊಬ್ರು ಬ್ರೆಟ್ಲಿನ ಅವ್ರ ಯಾರ ಹೆಸರು, ಅವ್ರಿಗೂ ಒಂದು ಅವ್ರಿಗೆ ವಿಕೆಟು. ಇಷ್ಟೆಲ್ಲ ತಗೊಂಡು 95 ಟಿಮ್ ಡೇವಿಡ್ ಕೃಪೆಯಿಂದ. ಮತ್ತೆ ಲಾಸ್ಟಲ್ಲಿ ಭುವನೇಶ್ವರ್ ಒಂದು ಫೋರ್ ಹೊಡೆದ್ರು, ಅವರೊಂದು 8 ರನ್ ಕಾಂಟ್ರಿಬ್ಯೂಟ್ ಮಾಡಿದ್ರು. ರಜತ್ ಪಾಟಿದಾರ್ ಒಂದು 20 ಚಿಲ್ಲರೆ. ಇಷ್ಟೆಲ್ಲ ಕಾಂಟ್ರಿಬ್ಯೂಟಿಂದ 95 ರನ್, ಹಾಂ, 95 ರನ್ ಹೊಡೆದ್ರು, ಹಾಂ, 9 ವಿಕೆಟ್ ಕಳ್ಕೊಂಡು. ಆ ಟಿಮ್ ಡೇವಿಡ್ ಪಾಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಅದು ವಿಕೆಟ್ನ ಕಾಪಾಡ್ಕೊಳ್ಳೋಕ್ಕೆ. ಬಂದವರೆಲ್ಲ ಹಂಗೆ ಔಟ್ ಆಗ್ತಿದ್ದಾರೆ ಬಂದವರೆಲ್ಲ. ಸಿ, ಮನೋಜ್ ಭಾಂಡಗೆ ಅಂದ್ರೆ ಇದೇ ವಿಕೆಟ್ ಆಡ್ರೆ ಸ್ವಲ್ಪ ನೋಡ್ಕೊಂಡು ಆಡ್ಬೋದಲ್ಲ. ಅಷ್ಟು ಪ್ರೆಷರ್ ಅನ್ನೋದು ಏನಿರುತ್ತೆ ನನಗಂತೂ ಅರ್ಥ ಆಗ್ತಿಲ್ಲ. ಅವ್ರಿಗೆ ಚಾನ್ಸ್ ಕೊಟ್ಟು ಓಕೆ, ಕಷ್ಟ ಇತ್ತು ಆ ಸಿಚುವೇಶನಲ್ಲಿ, ಬಟ್ ಆ ಥರ ಆಡಿದ್ರೆ ತಾನೇ ನಿಮಗೆ ಒಂದು ಹೆಸರು ಬರೋದು. ಏನೋ ಎಲ್ಲ ಎಲ್ಲ ಚೆನ್ನಾಗಿದ್ದಾಗ ಬಂದು ಆಡ್ಬಿಟ್ಟು ಇದು ಮಾಡೋಕ್ಕಾಗಲ್ಲಲ್ಲ. ಕೆಲವೊಂದು ಸಿಚುವೇಶನಲ್ಲಿ ವರ್ಸ್ಟ್ ಆಗಿದ್ದಾಗ ಅದನ್ನು ಹೆಂಗೆ ನಾವು ಯೂಸ್ ಮಾಡ್ಕೊಂಡು ಆಡ್ತೀವಿ, ಟೀಮ್ನ ಗೆಲ್ಲಿಸ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಓಕೆ, ಕಷ್ಟ ಆಯ್ತು ಬಿಡಿ ಮನೋಜ್ ಭಾಂಡಗೆ, ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ದೇವದತ್ ಪಡಿಕಲ್ ಇರಲಿಲ್ಲ, ಬಟ್ ಒಳ್ಳೇದೇ ಅನಿಸ್ತು ನನಗೆ. ಬಟ್ ಜಾಕೋಬ್ ಬೆತ್ತಲ್ ಅಥವಾ ರೊಮಾರಿಯೋ ಶೆಫರ್ಡ್ನ ಕರ್ಸ್ಬೋದಿತ್ತು ಆ್ಯಕ್ಚುಲಿ. ಈ ಥರ ಪಿಚ್ಗಳಲ್ಲಿ ಅವ್ರು ಸಖತ್, ಅಂದರೆ ಅವ್ರ ಸ್ಟ್ರೋಕ್ ಮೇಕಿಂಗು, ಅವ್ರು ಹೊಡೆಯೋ ಹಿಟ್ಟರ್ ನೋಡಿ, ಟಿಮ್ ಡೇವಿಡ್ ಬಿಗ್ ಹಿಟ್ಟರು, ರೊಮಾರಿಯೋ ಶೆಫರ್ಡ್ ಅದೇ ಥರ, ಅವ್ರನ್ನ ಆಡಿಸ್ಬೋದಿತ್ತು ಲಿವಿಂಗ್ಸ್ಟನ್ ಬದಲು. ಗೊತ್ತಿಲ್ಲ, ಸಾಕು, ಲಿವಿಂಗ್ಸ್ಟನ್ನ ನಿಲ್ಲಿಸ್ಬಿಡಿ. ನನಗಂತೂ ನಿನ್ನೆ ಮ್ಯಾಚು. ಬಟ್ ಆದರೂ ನಮ್ಮ ಬೌಲರ್ಸ್ಗೆ ಒಂದು ರೆಸ್ಪೆಕ್ಟ್ ಕೊಡಲೇಬೇಕು ನಾವು. ಯಾಕಂದರೆ ಆ ಥರ ಟೋಟಲ್ ಇದ್ರೂ ಅದನ್ನ ಲಾಸ್ಟ್ವರೆಗೂ ಆಲ್ಮೋಸ್ಟ್ 17 ಓವರ್ವರೆಗೂ ತೊಗೊಂಡೋಗಿ ಆಲ್ಮೋಸ್ಟ್ ಅರ್ಲಿ ವಿಕೆಟ್ಸ್ ಬಿದ್ರೂ, ಬಟ್ ಚೇಸಿಂಗ್ ಮಾಡುವಾಗ ಗೊತ್ತಾಗ್ಬಿಟ್ಟು ಬಾಲರ್ ರನ್ ಇದ್ದಾಗ, ಇವಾಗ ಫಸ್ಟ್ ಬ್ಯಾಟಿಂಗ್ ಆಡ್ಬೇಕು ಗೊತ್ತಿರಲ್ಲ ಎಷ್ಟು ರನ್ ಈ ಪಿಚ್ಚಲ್ಲಿ ನಾವು ಕಲೆ ಹಾಕಬೇಕು, ಸ್ಕೋರ್ ಬೋರ್ಡ್ ಪ್ರೆಷರ್ ಎಷ್ಟಿರಬೇಕು ಅಂತ ನಮ್ಗೆ ಗೊತ್ತಿರಲ್ಲ ಫಸ್ಟ್ ಬ್ಯಾಟಿಂಗ್ ಆಡ್ಬೇಕಾದ್ರೆ. ಬಟ್ ಚೇಸಿಂಗ್ ಮಾಡ್ಬೇಕಾದ್ರೆ ಹಂಗಲ್ಲ, ನಿಮ್ಗೆ ರನ್ ರೇಟ್ ಗೊತ್ತಾಗ್ತಿರುತ್ತೆ. ಒಂದು ಓವರ್ ನನಗೆ ಇಷ್ಟು ಬೇಕು, 5 ಬೇಕು, 6 ಬೇಕು, ಒಂದು ಸಿಂಗಲ್ ಹೊಡ್ಕೋತಾರೆ. ಆದ್ರೂ ಆ ಥರ ಸಿಚುವೇಶನಲ್ಲೂ ಭುವನೇಶ್ವರ್ ಕುಮಾರ್ 2 ವಿಕೆಟು, ಹೇಜಲ್ವುಡ್ 3 ವಿಕೆಟು, ತಗೊಂಡ್ಮೇಲೆ 5 ವಿಕೆಟ್ ಕಳ್ಕೊಂಡ್ಮೇಲೂ ನಾವು ಸ್ವಲ್ಪ ಗೇಮಲ್ಲಿ ಇದ್ವಿ. ಲಾಸ್ಟಲ್ಲಿ ಇನ್ನೇನು ಸುಯಶ್ ಶರ್ಮಾ ಓವರಲ್ಲಿ ರನ್ ಲೀಕ್ ಆಯಿತು. ವದೇರ 4 ಬಾಲ್ ಬೀಟ್ ಆದರೂ ಸಹ 5ನೇ ಬಾಲ್ 4 6 ಹೊಡೆದು ಆ ಪ್ರೆಷರೆಲ್ಲ ಕಮ್ಮಿ ಮಾಡಿಬಿಟ್ರು. ಆ ವದೇರ ವಿಕೆಟ್ ಒಂದು ಹೋಗ್ಬಿಟ್ಟಿದ್ರೆ ಮೇ ಬಿ ಗೇಮಲ್ಲಿ ಇರ್ತಿದ್ವಿ ಅನಿಸುತ್ತೆ. ಬಟ್ ಅದೊಂದು ಟಾಪ್ ಎಡ್ಜ್ ಆಗಿ 6 ಹೋಯ್ತು, ಅದೊಂದು ಬೇಜಾರಾಯಿತು. ಅದಿಲ್ಲ ಅಂದಿದ್ರೆ ಇದಾಗಿರೋದು. ಪಂಜಾಬ್ ಅವ್ರು ನೋಡಿ ಒಳ್ಳೆ, ಅವರು ಮೊನ್ನೆ ಡಿಫೆಂಡ್ ಮಾಡ್ಕೊಂಡ್ಬಂದು KKR ಮೇಲೆ 111ನ ಅದೇ ಮೂಮೆಂಟಲ್ಲಿ ಬಂದು RCB ಮೇಲೆ ಅವ್ರಿಗೆ ಗೊತ್ತಿಲ್ಲ, RCB ಅವ್ರಿಗೆ ಪ್ರೆಷರ್ ಇದೆ ಹೋಮ್ ಗ್ರೌಂಡಲ್ಲಿ, ಅವ್ರು ಸರಿಯಾಗಿ ಪರ್ಫಾರ್ಮ್ ಮಾಡೋಕ್ಕಾಗ್ತಿಲ್ಲ ಅಂತ ಗೊತ್ತು, ಎಲ್ಲ ಗೊತ್ತು. ಈಸಿಯಾಗಿ 2 ರನ್ ತೊಗೊಂಡು ಹೋದರು. ನೆಕ್ಸ್ಟ್ ಚಂಡೀಗಢಲ್ಲಿ, ನ್ಯೂ ಚಂಡೀಗಢಲ್ಲಿ ಮ್ಯಾಚ್ ಇದೆ ಸಂಡೇ. ಬಟ್ ಒಳ್ಳೆ ಕಮ್ಬ್ಯಾಕ್ ಮಾಡಲಿ RCB. As a batting unit ಬೆಂಗಳೂರಲ್ಲಿ ಏನು ಕ್ಲಿಕ್ ಆಗೋಕ್ಕಾಗ್ತಿಲ್ಲ. ಬೇಗ ನೀವು ಇದು ಮಾಡಿ ಅಲ್ಲ, ಅಸೆಸ್ ಮಾಡಿ, ಅನಲೈಸ್ ಮಾಡಿ, ಯಾರು ಇಂಪ್ಯಾಕ್ಟ್ ಮಾಡ್ತಿಲ್ಲ ಅವನ್ನೆಲ್ಲ ಕಿತ್ತು ಬಿಸಾಕ್ರಿ. ನಿಮ್ಗೆ ದೇವದತ್ ಪಡಿಕಲ್ ಏನಕ್ಕೆ ಬೆಂಗಳೂರಲ್ಲಿ ಬೇಡ, ಔಟ್ಸೈಡ್ ಆಡಿಸಿ. ರಮೋರಿ ಶೆಫರ್ಡ್ನ ತಗೊಳ್ಳಿ, ಜೇಕಬ್ ಬೆತಲ್ನ ತಗೊಳ್ಳಿ, ಲಿವಿಂಗ್ಸ್ಟನ್ ಬದಲು ಅವರಿಬ್ಬರಲ್ಲಿ ಯಾರನ್ನೋ ಒಬ್ಬರನ್ನ ತಗೊಳ್ಳಿ. ಏನಪ್ಪ ಸ್ವಸ್ತಿಕ್ ಚಿಕಾರನ ಆಡಿಸಿ ದೇವದತ್ ಪಡಿಕಲ್ ಬದಲು ಒಂದು ಮ್ಯಾಚ್ ನೋಡೋಣ. ಇವಾಗ ನೀವು ಟ್ರೈ ಮಾಡಿಲ್ಲ, ಇನ್ನು ಯಾವಾಗ? Half of the tournament ಆಗೋಯ್ತು ಆಲ್ರೆಡಿ. 7 ಮ್ಯಾಚ್ ಆಯ್ತು ಅನ್ಸುತ್ತೆ ಅಲ್ಲ? ಹಾಂ, 7 ಮ್ಯಾಚ್, 4 3, 7 ಮ್ಯಾಚ್ ಆಯ್ತು, ಆಲ್ಮೋಸ್ಟ್ ಅರ್ಧ ಮುಗೀತೀಗ. ಇನ್ನೂ ಯಾವಾಗ ಮಾಡ್ತೀರಾ? ಇನ್ನೂ ಎಷ್ಟು ಚಾನ್ಸ್ ಕೊಡ್ತೀರಾ ಲಿವಿಂಗ್ಸ್ಟನ್ಗೆ? ಸಾಕಪ್ಪ ಸಾಕು. ಎಂಥ ಏನಂದರೆ ತುಂಬ ಕೆಟ್ಟದಾಗಿ ಸೋಲಿಲ್ಲ, ಬಟ್ ಆ ಮಾನ ಮರ್ಯಾದೆ ಉಳಿತು ಟೀಮ್ ಡೇವಿಡಿಂದ. ಇಲ್ಲ ಅಂದಿದ್ರೆ ಹಾಕೊಂಡು ಮತ್ತೆ 35, 40ರೊಳಗಡೆ, 45 ಒಳಗಡೆ ಆಲ್ ಔಟ್ ಆಗಿದ್ರೆ ಅದೊಂದು ರೆಕಾರ್ಡ್ ಆಗಿರೋದು ನಮ್ಮದು. ಯಾರು ಚೇಸ್ ಮಾಡೋಕ್ಕಾಗಲ್ಲ ಬಿಡಿ ಅದೆಲ್ಲ. ಅದೆಲ್ಲ ಯಾರು ಅಲ್ಲ, ಯಾರು ಮತ್ತೆ ಅದನ್ನ ಬ್ರೇಕ್ ಮಾಡೋಕ್ಕಾಗಲ್ಲ ರೆಕಾರ್ಡ್ನ. ಸಖತ್ ಡಿಸಪಾಯಿಂಟ್ಮೆಂಟ್ ಇವತ್ತಂತೂ RCB match. ಬಾ, ನೆಕ್ಸ್ಟು ಸಂಡೇ ಮ್ಯಾಚ್ ಇದೆ. ಇದು ಹೋಮ್ ಗ್ರೌಂಡಲ್ಲೆಲ್ಲ ಹೊರಗಡೆ ಇರೋದ್ರಿಂದ ಸ್ವಲ್ಪ ಹೋಪ್ ಇದೆ, ಹೊರಗಡೆ ಅದು ಗೆಲ್ತಾರೆ ಅನ್ನೋ ಹೋಪು. ಬಟ್ 3ಕ್ಕೆ 3 ಸೋತಿರೋದು ನಿಜ ಬೇಜಾರು. 7 ಮ್ಯಾಚಲ್ಲಿ 3 ಮ್ಯಾಚ್ ಸೋತಾಗಿದೆ, ಇನ್ನು 4 ಮ್ಯಾಚ್ ಇದೆ. ಇವಾಗಾದರೂ ಗೆಲುವು ಕಂಡಿಲ್ಲ ಅಂದರೆ ನಮ್ಗೆ ಸಖತ್ ಪ್ಲೇ ಆಫ್ ಸಖತ್ ಕಷ್ಟ ಇದೆ. ಸೊ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡ್ತೀರಾ. ಬಟ್ ಸಖತ್ ಡಿಸಪಾಯಿಂಟ್ಮೆಂಟ್ ನಿನ್ನೆ ಮ್ಯಾಚ್ ಅಂತೂ ಸಖತ್ ಬೇಜಾರಾಯಿತು. ಎಂತ ಹೇಳೋದು, ಎಂಥ ಬ್ಯಾಟಿಂಗ್ ನೋಡಿ ಅಂತೂ ಫಸ್ಟ್ ಬ್ಯಾಟಿಂಗೇ ನಮ್ಮ ದರಿದ್ರಿಗೆ ನೋಡಿ ಟಾಸ್ ವಿನ್ ಆಗಲ್ಲ, 3ಕ್ಕೆ 3ನಾ. ಇನ್ನೆಷ್ಟು ಇದಿರ್ಬೇಕು RCBಗೆ. ಲಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಲಕ್ ಬೇಕು, ಲಕ್ ಬೇಕು. ಇದು ದಯವಿಟ್ಟು ಯಾರಾದರೂ ಚಿನ್ನಸ್ವಾಮಿಲಿ ಪೂಜೆ ಗೀಜೆ ಮಾಡಿಸ್ರಪ್ಪ ಸ್ಟೇಡಿಯಮ್ಗೆ, ಮ್ಯಾನೇಜ್ಮೆಂಟ್ ಕಡೆಯಿಂದ. ಇದು ನನ್ನ ಕಡೆಯಿಂದ ಒಂದು ಕಳಕಳಿ. ಬೇಗ ಹೋಗ್ಬಿಟ್ಟು ಯಾರಾದರೂ ಹೇಳಿ ಒಂದು ಪೂಜೆ ಗೀಜೆ ಮಾಡಿಸ್ರಿ, ಏನಾಗಿದೆ ಏನು ಅಂತ. ಸಿ, ನಮ್ಮ ದೇಶದಲ್ಲಿ ನಾವು ನಂಬೇ ನಂಬ್ತೀವಿ, ಸನಾತನ ಧರ್ಮ ಆಗಿರೋದು. ನಾನು ಮೂಢನಂಬಿಕೆಗಳು ಇದು ಮಾಡಿ ಅಂತ ಹೇಳ್ತಿಲ್ಲ. ಜಸ್ಟ್ ಒಂದು ಏನಾಗಿದೆ ಏನು ಒಂದು ಒಳ್ಳೆ ಪೂಜೆ ಮಾಡಿಸಿ ಸ್ಟೇಡಿಯಮ್ಗೆ ಎಲ್ಲ ಮಾಡಿಸಿದ್ರೆ ಒಳ್ಳೇದಲ್ಲ. ಏನಾದರೂ ದೃಷ್ಟಿ ಗಿಷ್ಟಿ ಇದ್ದರೆ ಹೋಗ್ಬಿಡುತ್ತೆ. ಇಲ್ಲ ಅಂದರೆ ಪ್ರತಿ ಮ್ಯಾಚ್ ಹಿಂಗೆ ಒಂಥರ ಭಯ ಬಿದ್ದು ಭಯ ಬಿದ್ದು ಒಂದು ಮ್ಯಾಚ್ ಆದರೂ ನಮ್ಮ ನೆಮ್ಮದಿಯಿಂದ ನೋಡೋಕೆ ಸಿಗುತ್ತಾ? ಸೀರಿಯಸ್ ಆಗಿ ಸಿಗಲ್ಲ ಬೆಂಗಳೂರಲ್ಲಿ. ಎಲ್ಲ ಬಾಯಿಗೆ ಬಂದು ಬಾಯಿಗೆ ಬಂದು ಬಾಯಿಗೆ ಬಂದು ಗೆಲ್ಲೋದು, ಇಲ್ಲ ಬಾಯಿಗೆ ಬಂದು ಸೋಲೋದು, ಇಂಥವೇ ಆಗಿರುತ್ತೆ. ಇಲ್ಲ ಜಾರೋಗ್ಬಿಡುತ್ತೆ ಸ್ಟಾರ್ಟಿಂಗಲ್ಲೇ, ಇವತ್ತು ಗೆಲ್ಲಲ್ಲ ಬಿಡು ಅಂತ ಗೊತ್ತಾಗ್ಬಿಡುತ್ತೆ. 160 160 ಎಲ್ಲ ಎಲ್ಲಿ ಆಗುತ್ತೆ?
ಟಾರ್ಗೆಟ್. ಅಪ್ಪ, ಕಷ್ಟ ಇದೆ. ಒಂದು ನೆನ್ನೆ ಒಂದು 20 ರನ್ ಶಾರ್ಟ್ ಇತ್ತು. ಒಂದು 100, 115, 120 ಹೊಡೆದಿದ್ರೆ ಮೇ ಬಿ ಚಾನ್ಸ್ ಇತ್ತು ನಮಗೆ. ಬಟ್ 95 ಅದೇ ಜಾಸ್ತಿ. ಅದು ಕೃಪೆ ಟಿಮ್ ಡೇವಿಡ್ ಕಡೆಯಿಂದ. ಅವ್ರಿಗೊಂದು thanks ಹೇಳಬೇಕು. ಆಪತ್ ಬಾಂಧವ, ಸಾಷ್ಟಾಂಗ ನಮಸ್ಕಾರ ನಿನಗೆ. ಹಿಂಗೆ ಚೆನ್ನಾಗಿ ಆಡ್ತಿರು. ಪ್ರಮೋಟ್ ಮಾಡಿ ಟಿಮ್ ಡೇವಿಡ್ನ ದಯವಿಟ್ಟು. ಹಿಂದೆ ಲಾಸ್ಟಲ್ಲಿ ಕೂರಿಸ್ತೀನಿ ಅಂತ ಕೂರಿಸ್ಬೇಡಿ, ಸಾಕು. ಕೃಣಾಲ್ ಪಾಂಡ್ಯ, ಏನಣ್ಣ ನೀನು? ಅಟ್ಲೀಸ್ಟ್ ಬಂದು ಒಳ್ಳೆ ಬ್ಯಾಟಿಂಗ್ ಆಡಿ. ಬ್ಯಾಂಗ್ಳೂರ್ ಪಿಚ್ಚಲ್ಲಿ ನಿಂಗೆ ಸಾಕಾಗಲ್ಲ ಅಂತ ಗೊತ್ತಾಯ್ತು ನಿನಗೆ. ನಿಂಗೆ ಏನಿದ್ರು ಬೇರೆ ಪಿಚ್ಗಳಲ್ಲಿ ನೀವು ವರ್ಕೌಟ್ ಆಗ್ತೀಯ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.